ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಪ್ರಮೋಷನ್ ವೀಡಿಯೋ ಪ್ರಮೋಷನ್ ವೀಡಿಯೋ ಎರಡು ಮೂರು ದಿವಸದಿಂದ ನಾನು ಮಾಡ್ತಾ ಇಲ್ಲ. ನನಗೆ ಒಂದು ಹದಿನೈದು ಜನ ಆಗಲೇ ನನಗೆ ಬುಕ್ ಮಾಡ್ಕೊಂಬಿಟ್ಟಿದ್ದಾರೆ. ಆದರೆ ಏನು ಅಂತಂದರೆ, ನನಗೆ ದಿನ ಒಂದೊಂದು ವೀಡಿಯೋ ಅಪ್ಲೋಡ್ ಮಾಡ್ತಿದ್ದೆ. ಈಗ ಒಂದು ಹತ್ತು ದಿವಸ ಕಂಟಿನ್ಯೂ ಆಗಿ, ಹತ್ತು ಹನ್ನೊಂದು ದಿವಸ ಏನೋ ಕಂಟಿನ್ಯೂ ಆಗಿ ನಾನು ಪ್ರಮೋಷನ್ ವೀಡಿಯೋ ಡೈಲಿ ಒಂದೊಂದು ಅಪ್ಲೋಡ್ ಮಾಡ್ಕೊಂಡು ಬಂದೆ. ಆಮೇಲೆ ನನಗನ್ನಿಸ್ತು, ದಿನ ಒಂದೊಂದು ಆಗ್ತಾಯಿದ್ರೆ ಯಾರೂ ಸಪೋರ್ಟ್ ಮಾಡ್ತಾರೋ ಇಲ್ವೋ, ಅದಕ್ಕೆ ವಾರಕ್ಕೆ ಮೂರು ಪ್ರಮೋಷನ್ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗಾಗಲೇ ಈ ಡಿಸೆಂಬರ್ವರೆಗೂ ಬುಕ್ ಆಗೋಗ್ಬಿಟ್ಟಿದೆ. ಅದಕ್ಕೋಸ್ಕರ ದಿನ ಒಂದೊಂದು ಅಂತ ಅಂದ್ಕೊಂಡೆ, ದಿನ ಒಂದೊಂದು ಆಗಲ್ಲ ಅಂತ ಹೇಳಿ ಇವಾಗ ನಾನು ವಾರಕ್ಕೆ ಮೂರು ಮಾಡೋಣ ಅಂತ ಇದ್ದೀನಿ. ಇವತ್ತು ನಾನು ಪ್ರಮೋಷನ್ ಮಾಡ್ತಿರೋದು ವೀಡಿಯೋ ಅನು ನಿಧಿ ವರ್ಲ್ಡ್ ಅಂತೇಳಿ ಪುಟ್ಟ ಮಗು ಇದೆ. ಆ ಮಗು ಹೆಸರು ನಿಧಿ ಅಂತ ಹೇಳಿ, ತುಂಬ ಚೆನ್ನಾಗಿದೆ. ಕಡಲೆಕಾಯಿ ಕಡಲೆಕಾಯಿ ಗರಂ ಗರಂ ಕಡಲೆಕಾಯಿ ಅಂತ. ಆಮೇಲೆ ಅವರಮ್ಮ ಆ ಮಗು ಖುಷಿಗೋಸ್ಕರನೇ ಈ ಚಾನಲ್ ಮಾಡಿದ್ದಾರೆ. ನಗು ನಗು ಇದೆಂಥ ನಗುನಪ್ಪ ಅಂತ ಹೇಳಿ ಎಷ್ಟು ಚೆನ್ನಾಗಿ ಆ ಮಗು ಮಾತಾಡ್ತಿದೆ ಅಂದರೆ ನೋಡ್ತಾ ಇದ್ದರೆ ನೋಡಬೇಕು ಅನ್ಸುತ್ತೆ, ಅಷ್ಟು ಖುಷಿ ಆಗ್ತಿದೆ. ಬನ್ನಿ, ಅವ್ರ ಚಾನಲ್ ಹೇಗಿದೆ, ಏನು, ಎಷ್ಟು ವೀಡಿಯೋ ಹಾಕಿದ್ದಾರೆ ಅಂತ ಹೇಳ್ತೀನಿ. ಈಗ ನೂರ ಅರವತ್ತೈದು ಸಬ್ಸ್ಕ್ರೈಬರ್ ಇದ್ದಾರೆ, ನೂರ ನಲ್ವತ್ತಾರು ವೀಡಿಯೋ ಹಾಕಿದ್ದಾರೆ. ಅವರಮ್ಮ ಸ್ವಲ್ಪ ಕೆಲ್ಸಕ್ಕೆ ಹೋಗೋದ್ರಿಂದ ಅವ್ರಿಗೆ ಚಾನಲ್ ಕಡೆ ಗಮನ ಕೊಡೋಕ್ಕಾಗ್ತಿಲ್ಲ ಅಂತ ಹೇಳಿದ್ರು. ಪುಟ್ಟ ಕಂದ ಪುಟ್ಟ ಕಂದ ಬನ್ನಿ, ಆದರೂ ಏನೇನು ವೀಡಿಯೋ ಇದೆ ಅಂತ ನಾನು ತೋರಿಸ್ತೀನಿ ಬನ್ನಿ. ಈಗ ತುಂಬ ಚೆನ್ನಾಗಿದೆ ಮುದ್ದು ಕಂದ. ಕಡಲೆಕಾಯಿ ಕಡಲೆಕಾಯಿ ಅಮ್ಮ ಫೋಟೋ ತೆಗಿಯಮ್ಮ ಅಂತ ಅವರಮ್ಮ ವೀಡಿಯೋ ಮಾಡ್ತಿದ್ರೆ, ಫೋಟೋ ತೆಗಿಯಮ್ಮ ನಾನು ಕಡಲೆಕಾಯಿ ಕಡಲೆಕಾಯಿ ಅನ್ನೋದು ಅಂತ ಇದ್ದಾಳೆ ಈ ವಿಡಿಯೋದಲ್ಲಿ. ನೋಡಿ, ನಗು ನಗು ಇದೆಂಥ ನಗುನಪ್ಪ ಅಂಥೇಳಿ ಚೆನ್ನಾಗಿ ಮಾಡಿದೆ ಮುದ್ದು ಕಂದ. ಇವ್ರು ಸ್ವಲ್ಪ ತಮ್ನೇಲೆಲ್ಲ ಚೆನ್ನಾಗಿ ಹಾಕಬೇಕು, ಟೈಟಲೆಲ್ಲ ಚೆನ್ನಾಗಿದೆ, ಆದರೆ ತಮ್ನೇಲ್ ಮಾಡಿಲ್ಲ. ಯಾವ ವೀಡಿಯೋಗೂ ತಮ್ನೇಲ್ ಮಾಡಬೇಕು, ಹೇಳಬೇಕು ಅವ್ರಿಗೆ. ಆಮೇಲೆ ಶಾರ್ಟ್ಸ್ಗಳು ಚೆನ್ನಾಗಿದೆ. ಅದರಲ್ಲಿ ಜಾಸ್ತಿ ಅಂದರೆ ಏಳುವರೆ ಸಾವಿರ, ಒಂದು ಏಳುವರೆ ಶಾರ್ಟ್ಸ್ ಎಲ್ಲ ಚೆನ್ನಾಗಿ ವ್ಯೂಸ್ ಇದೆ ನೋಡಿ. ಇವ್ರದ್ದು ಚೆನ್ನಾಗಿದೆ ಶಾರ್ಟ್ಸ್ದೆಲ್ಲ. ಪ್ಲೇ ಲಿಸ್ಟು ಮಾಡಿದ್ದಾರೆ, ಕಮ್ಯುನಿಟಿ ಪೋಸ್ಟು ಹಾಕಿದ್ದಾರೆ. ನೀವು ಕೆಟ್ಟವರು ಜನ ಎಂದು ತಿಳಿದುಕೊಂಡಿದ್ದರೆ ಅವರಿಗೆ ನೀವು ಒಳ್ಳೆಯವರು ಅಂತ ಸಾಬೀತು ಮಾಡೋಕ್ಕೆ ಹೋಗಬೇಡಿ, ಯಾಕೆಂದರೆ ದೇವರನ್ನೇ ಜನ ಮೆಚ್ಚಲ್ಲ ಅಂತಿದ್ದಾರೆ. ಅದೇನೋ ನಿಜ ಅಲ್ವಾ, ಅದು ತುಂಬ ನಿಜ ಅದು. ನೋಡಿ ಎಷ್ಟು ಚೆನ್ನಾಗಿದೆ ಮಾತದು, ನಿಜವಾದ ಮಾತು.
ಕಡಲೆಕಾಯಿ ಕಡಲೆಕಾಯಿ ತರ್ತೀನಿ.
ಇಲ್ಲೇ ಇರೋದಾ?
ಇಲ್ಲ,
ಏಕೆ?
ನಂಗೆ ಸ್ಕೂಲ್ ಐತೆ.
ಸ್ಕೂಲ್ಗೆ ಏನು ಮಾಡಕ್ ಹೋಗ್ತೀವಿ ಬಿಡು, ಇಲ್ಲೇ ಕುರಿ ಕೋಳಿ ಮೇಕೆ ಎಲ್ಲ ಓಡ್ಸಾಡು.
ಇಲ್ಲ ಇಲ್ಲ.
ಸ್ಕೂಲ್ಗೆ ಹೋಗ್ಬೇಕಾ?
ಹ್ಞೂ,
ಹೋಗಿ ಏನು ಮಾಡ್ತೀವಿ ಸ್ಕೂಲಲ್ಲಿ?
ಟೀಚ್ ಮಾಡ್ಕೊತಾರೆ, ಆಮೇಲೆ ಮೇಲಾಗಿ ಪ್ಲೇ ಮಾಡ್ಬೇಕು ಅದಕ್ಕೆ.
ಅದು ಇಲ್ಲೇ ಪ್ಲೇ ಮಾಡ್ಬೋದಲ್ವಾ?
ಇಲ್ಲ, ಏನು ಟಾಯ್ಸ್ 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 ಇಲ್ಲ.
ಸ್ಕೂಲಲ್ಲಿ ಟಾಯ್ಸ್ ಕೊಡ್ತಾರಾ ನಿಂಗೆ?
ಹಾ, ಆಟ ಆಡಕ್ಕಷ್ಟೇ, ಆಮೇಲೆ ಅಲ್ಲಿ ಇಟ್ಟೋಗ್ಬೇಕು.
ಏನು ಟಾಯ್ಸ್ ಕೊಡ್ತಾರೆ? ಏನಿಟ್ಟು ಹೋಗ್ಬೇಕು? ಇಲ್ಲೇ ಇದೆಯಲ್ಲ ಟಾಯ್ಸ್ ಇದೆ, ನೋಡಲ್ಲಿ ಮೇಕೆ ಇದೆ, ಕೋಳಿಗಳು ಓಡಾಡ್ತಿದ್ದಾವೆ, ಅವ್ರ ಜೊತೆ ಎಲ್ಲ ಆಟ ಆಡ್ಬೋದಲ್ವಾ?
ಬೇಡ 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 ಬೇಡ.
ಬೇಡವಾ?
ಹ್ಮ್.
ಮತ್ತೆ ಊರಿಗೆ ಹೋಗೋಣ ಊರಿಗೆ ಹೋಗೋಣ ಅಂತೀಯ?
ಇಲ್ಲ, ನಮ್ಮ ಅಜ್ಜಿ ಊರಿಗೆ ಹೋಗೋದಂತ ಹೇಳ್ತಾರೆ ಅಷ್ಟೇ. ಏ, ಏ, ಏ.
ಇದು ನಿಮ್ಮ ಅಜ್ಜಿ ಊರೇ ತಾನೆ?
ಇಲ್ಲ.
ಇದು ನಿಮ್ಮ ಅಜ್ಜಿ ಊರೇ ತಾನೆ?
ಇಲ್ಲ, ಸ್ಕೂಲ್ಗೆ ಹೋಗೋದು ದೂರ ಅಲ್ಲಿಂದ.
ಎಲ್ಲಿಂದ? ಇಲ್ಲಿಂದನಾ?
ಆ.
ಅಲ್ಲಿ ಹತ್ರ ಆಗತ್ತಾ?
ಹಾ.
ಮತ್ತೆ ಇವಾಗ ಊರಿಗೆ ಬಂದು ಏನೇನು ಮಾಡಿದೆ ನೀನು ಇಲ್ಲಿ?
ಹಾ?
ಏನೇನು ಮಾಡಿದೆ ಇಲ್ಲಿ ಊರಲ್ಲಿ?
ನನ್ ನನ್ ಜಾತ್ರೆ ನೋಡ್ಕೊ ಬಂದೆ, ದೇವಸ್ಥಾನ ಎಲ್ಲ ನೋಡ್ಕೊ ಬಂದೆ.
ಆಮೇಲೆ?
ಆಮೇಲೆ ಅಲ್ಲಿ ದೇವ್ರು ಕರ್ಕೊಂಡು ಹೋಗ್ತಾ ಇದ್ರು.
ಹಾಂ, ನೀನು ದೇವ್ರನ್ನ ಮಾತಾಡಿಸ್ದಾ?
ಮಾತಾಡಿಸ್ದೆ.
ಏನಂತ ಕೇಳಿದೆ?
ಅಮ್ಮ ದೇವ್ರು ಕೇಳಿದೆ.
ಹಾಂ, ಏನಂತ?
ಅಮ್ಮ ದೇವ್ರು ನಮ್ಮ ಅಪ್ಪನ ದುಡ್ಡು ಕೊಡಿ ಅಂತ. ಆ?
ಆಮೇಲೆ?
ಅಷ್ಟೇ. ನಾನು ಓದ್ತೀನಿ, ಬಾಯ್.
ನಿಂಗೆ ಆಮೇಲೆ ನಿಂಗೆ ಟಾಯ್ಸ್ ಬೇಕಂತ ಕೇಳಲಿಲ್ವಾ?
ಆ, ಇವತ್ತು ಟಾಯ್ಸ್ ಹಾಕೊಡು ಪಾಪ. ಅಷ್ಟೇ ಸಾಕು.
ಏನೇನು ಟಾಯ್ಸ್ ಬೇಕು ನಿಂಗೆ?
ನಂಗೆ ಗೊತ್ತಿಲ್ಲ, ಅಲ್ಲಿ ಹೋದಾಗ ಹೇಳ್ತೀನಿ.
ಅಲ್ಲಿ ಹೋದಾಗ ಚಾಯ್ಸ್ ಮಾಡ್ತೀಯಾ?
ಆ, ಚಾಯ್ಸ್ ಮಾಡ್ತೀನಿ.
ಆಮೇಲೆ ಅದೆಲ್ಲ ತಗೊಬರ್ಬೇಕಾ?
ಆ, ನಾನು ಹ- ನಾನು ಟೆನ್ ಟೆನ್ ಟಾಯ್ಸ್ ತಗೋತೀನಿ.
ನೀನು ಟೆನ್ ಟಾಯ್ಸ್ ತಗೊಬಂದ್ರೂ ನೀನು ಆಟ ಆಡ್ತಿರೋದು ಯಾವ್ದ್ರಲ್ಲಿ ನೋಡು, ಕಡ್ಡಿ ಹಿಡ್ಕೊಂಡು ಆಡ್ತಾ ಇದೀಯ.
ಹಾ.
ಹಾಂ, ಅದಕ್ಕೆ ಯಾಕೆ ದುಡ್ಡು ಕೊಟ್ಟು ತರ್ಬೇಕು ತಾನೆ?
ಅಮ್ಮ.
ಹಾಂ, ನೀನು ತಂದ್ರೆ ಆಡೋದು ಏನ್ರಲ್ಲಿ? ಆ ಕಡ್ಡಿ ತಗೊಂಡು, ಒಂದು ಸುಲ್ಮಟ್ಟೆ ತಗೊಂಡು, ಒಂದು ಸಾಗಿ ಗರಿ ತಗೊಂಡು ಆಡೋದು ತಾನೆ? ಆ ಟಾಯ್ಸಲ್ಲಿ ಏನಾದರೂ ಆಟ ಆಡ್ತೀಯ ನೀನು?
ಅವತ್ತಿನ ಆಟ ಆಡಿದ್ದೀನಿ ಅಲ್ಲ,
ಯಾವ?
ಆ ಡಾಲಲ್ಲಿ ಆಡಿದ್ದೀನಿ, ಶೂಟಿಂಗ್ ಅಲ್ಲಿ ಆಡಿದ್ದೀನಿ.
ಹೌದಾ?
ಹೌದು. ಏನ್ ಆಯ್ತು ನಿನ್ ಏ.
ಒಬ್ಬರು ಬೆಳೆದ್ರೆ ಖುಷಿ ಪಡಬೇಕು ಹೊರ್ತು ಹೊಟ್ಟೆ ಕಿಚ್ಚು ಪಡಬಾರ್ದು. ನಾವು ಬೆಳೆಸಿದ್ವು ನಾವು ಬೆಳೆಸಿದ್ವು ಅಂತ ಹೇಳಬಾರ್ದು. ಯಾಕಂದರೆ ಹಾಗೆ ಹೇಳ್ತು ಅಂದರೆ ನೀವು ಏನೇ ಮಾಡಿದರೂ ಅದು ನೀರಲ್ಲಿ ಹೋಮ ಮಾಡ್ದಂಗೆ ಆಗುತ್ತೆ ಅಲ್ವಾ?
ಆ ಥರ ಹೇಳಬೇಡಿ. ನೀವೇನು ಮಾಡಿದ್ದೀರೋ ಅದು ದೇವ್ರ ಹತ್ರ ಇರುತ್ತೆ. ನೀವು ಮನಸ್ಸಲ್ಲೇ ಇಟ್ಕೊಳ್ಳಿ, ನಾವು ಅವ್ರಿಗೆ ಒಳ್ಳೇದು ಮಾಡಿದ್ದೀವಿ ಅಂತ ಏನಾದ್ರು ನಿಮ್ಗಿತ್ತು ಅಂತಂದರೆ ಮನಸ್ಸಲ್ಲಿ ಇಟ್ಕೊಳ್ಳಿ, ಅವ್ರಿಗಿನ್ನೂ ಒಳ್ಳೇದಾಗಲಿ ಅಂತ ಮನಸ್ಸಲ್ಲಿ ಇಟ್ಕೊಳ್ಳಿ. ಅವಾಗ ಇನ್ನೂ ನಿಮ್ಗೆ ದೇವರು ಇನ್ನೂ ಚೆನ್ನಾಗಿಟ್ಟಿರ್ತಾನೆ. ಅದು ಬಿಟ್ಬಿಟ್ಟು ನಾಲ್ಕು ಜನದ ಹತ್ರ ನಾವು ಬೆಳೆಸಿದ್ವು ನಾವು ಬೆಳೆಸಿದ್ವು ಅಂತಂದರೆ ನಿಮ್ಮ ನೀವು ಬೆಳೆಯಲ್ಲ, ನೀವು ಮಾಡಿರೋದು ಏನು ಕಾರ್ಯ ಮಾಡಿರ್ತಾರೆ ಅದು ನಿಮಗೆ ದೇವ್ರ ಹತ್ರ ಲೆಕ್ಕ ಸಿಗಲ್ಲ. ಹಾಗಾಗಿ ಯಾರನ್ನೂ ಆ ರೀತಿಲಿ ಮಾತಾಡಬೇಡಿ. ಹಾಂ, ಇವಾಗ ಇವ್ರ ಚಾನಲ್ ನೋಡಿದ್ರಿ, ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.